ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮಾಜಿ ಪ್ರಧಾನಿ ದೇವೇಗೌಡರು ತಮ್ಮ ಸುದೀರ್ಘವಾದಂಥ ಜೀವನದಲ್ಲಿ ಏಳು ಬೀಳು ಎಲ್ಲವನ್ನೂ ಕಂಡಂಥವರು, ಯಶಸ್ಸಿನ ಜೊತೆಗೆ ಸೋಲನ್ನು ಅನುಭವಿಸಿದಂಥವರು. ಈ ರೀತಿಯಾಗಿ ತಮ್ಮ ಜೀವನದಲ್ಲಿ ಎಲ್ಲವನ್ನೂ ಕಂಡಂಥವರು ದೇವೇಗೌಡರು. ಹೀಗಿರುವಂಥ ದೇವೇಗೌಡರ ಬದುಕಿನಲ್ಲಿ ಒಂದು ಅಧ್ಯಾಯವನ್ನ ಅಥವಾ ಒಂದು ಘಟನೆಯನ್ನ ಎಂದಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯ ಇಲ್ಲ. ಈಗಲೂ ಯಾವುದಾದ್ರೂ ವಿಶೇಷ ಕಾರ್ಯಕ್ರಮಗಳಿಗೆ ಹೋದಂಥ ಸಂದರ್ಭದಲ್ಲಿ ಆ ವಿಚಾರವನ್ನ ನೆನಪು ಮಾಡ್ಕೊಳ್ತಾರೆ. ಆ ವಿಚಾರವನ್ನ ನೆನಪು ಮಾಡಿಕೊಂಡಂಥ ಸಂದರ್ಭದಲ್ಲಿ ಕಣ್ಣೀರು ಹಾಕ್ತಾರೆ, ಭಾವುಕರಾಗ್ತಾರೆ. ಆ ಘಟನೆ ಯಾವುದು ಅಂದ್ರೆ, ದೇವೇಗೌಡರ ಪತ್ನಿಯಾಗಿರುವಂಥ ಚೆನ್ನಮ್ಮರ ಮೇಲೆ ಆಸಿಡ್ ದಾಳಿ ಆಗಿರುತ್ತೆ. ಪ್ರಾಣಕ್ಕೂ ಕುತ್ತು ಬಂದಿರುತ್ತೆ. ಸ್ವಲ್ಪದರಲ್ಲೇ ಪ್ರಾಣಾಪಾಯದಿಂದ ಪಾರಾಗಿರ್ತಾರೆ. ಹೆಚ್ಚು ಕಡಿಮೆ 2 ತಿಂಗಳು ಪ್ರಜ್ಞೆ ಇಲ್ಲದೆ ಬೆಡ್ ರೆಸ್ಟ್ ಮಾಡುವಂಥ ಪರಿಸ್ಥಿತಿ ಚೆನ್ನಮ್ಮರಿಗೆ ಎದುರಾಗಿ ಬಿಟ್ಟಿರುತ್ತೆ. ಸರಿಯಾದ ಸಂದರ್ಭಕ್ಕೆ ಟ್ರೀಟ್ಮೆಂಟ್ ಸಿಕ್ಕಿಲ್ಲ ಅಂತಾಗಿದ್ರೆ ಚೆನ್ನಮ್ಮರನ್ನ ಅವತ್ತು ಉಳಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಹೀಗಾಗಿ ದೇವೇಗೌಡರು ಆ ಘಟನೆಯನ್ನ ಎಂದಿಗೂ ಕೂಡ ಮರೆಯೋದಿಲ್ಲ. ಬಂಧುಗಳೇ, ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಈ ಆಸಿಡ್ ದಾಳಿಯಾದಂಥ ವಿಚಾರ ಗೊತ್ತಿರಬಹುದು, ಇನ್ನೊಂದಷ್ಟು ಮಂದಿಗೆ ಗೊತ್ತಿಲ್ಲದೆಯೂ ಕೂಡ ಇರಬಹುದು. ಇವತ್ತಿನ ಈ ಸ್ಟೋರಿಯಲ್ಲಿ ಆ ಘಟನೆಯನ್ನ ನೆನಪಿಸುವಂತ ಕೆಲಸವನ್ನ ಮಾಡ್ತಾ ಹೋಗ್ತೇನೆ. ಬಂಧುಗಳೇ, ಚೆನ್ನಮ್ಮ ದೇವೇಗೌಡರು ಏನೂ ಅಲ್ಲದಂತಹ ಸಂದರ್ಭದಲ್ಲಿ ಮದುವೆ ಆದಂಥವರು. ದೇವೇಗೌಡರು ಆಗ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿರಲಿಲ್ಲ ಅಥವಾ ದೊಡ್ಡ ಮಟ್ಟಿಗೆ ಹೆಸರನ್ನು ಕೂಡ ಮಾಡಿರಲಿಲ್ಲ. ಸಾಮಾನ್ಯ ಗುತ್ತಿಗೆದಾರನಾಗಿ ಸಾಮಾನ್ಯ ಬದುಕನ್ನ ಸಾಗಿಸ್ತಾ ಇದ್ದ ಸಂದರ್ಭದಲ್ಲಿ ದೇವೇಗೌಡರಿಗೆ ಜೊತೆಯಾದಂಥವರು ಚೆನ್ನಮ್ಮ. ಯಾಕಂದ್ರೆ ದೇವೇಗೌಡರು ತಂದೆ ಬಹಳ ದೊಡ್ಡ ಶ್ರೀಮಂತ ವ್ಯಕ್ತಿ ಆಗಿರಲಿಲ್ಲ. 3 ಎಕರೆ ಜಮೀನಿತ್ತು, ಅದರಲ್ಲಿ ಕೃಷಿಯನ್ನ ಮಾಡ್ತಾ ಇದ್ದಂಥವರು. ದೇವೇಗೌಡರ ತಂದೆಗೆ ದೇವೇಗೌಡರು ಹಾಗೆ basavegowda ಇಬ್ಬರು ಗಂಡು ಮಕ್ಕಳು. ಆ ಕೃಷಿ ಭೂಮಿಯನ್ನ ತಮ್ಮ ಗಂಡು ಮಕ್ಕಳಿಗೆ ಅವರ ತಂದೆ ಬಿಟ್ಟು ಹೋಗಿರ್ತಾರೆ. ಅದಾದ ಬಳಿಕ ಆರಂಭದಲ್ಲಿ ಕೃಷಿ ಮಾಡ್ತಿರ್ತಾರೆ ದೇವೇಗೌಡರು. ಅದಾದ ಬಳಿಕ ಈ ಜಲ್ಲಿ ಒಡೆಯೋದು, ಕಲ್ಲು ಒಡೆಯೋದು ಅಂತಹ ಕೆಲಸವನ್ನು ಕೂಡ ಮಾಡಿರ್ತಾರೆ. ಅದಾದ ನಂತರ ಗುತ್ತಿಗೆದಾರನಾಗಿ ಕೆಲಸವನ್ನ ಮಾಡ್ತಿರ್ತಾರೆ. ಹೀಗಿರುವಂತ ಸಂದರ್ಭದಲ್ಲೇ ಚೆನ್ನಮ್ಮರನ್ನ ಮದುವೆ ಆಗಿದ್ದು, ಸಾಮಾನ್ಯವಾದಂಥ ಬದುಕನ್ನ ಸಾಗಿಸುವಂತ ಸಂದರ್ಭದಲ್ಲಿ. ಅಂದಿನಿಂದ ದೇವೇಗೌಡರು ಪ್ರಧಾನಿಯಾಗಿ ಇವತ್ತು ಮಾಜಿ ಪ್ರಧಾನಿ ಅಂತ ಅನಿಸಿಕೊಳ್ಳುವವರೆಗೂ ಕೂಡ ಜೊತೆಯಾಗಿ ನಿಂತಂಥವರು ಚೆನ್ನಮ್ಮ. ಏಳು ಬೀಳು, ಸೋಲು ಗೆಲುವು ಎಲ್ಲ ಸಂದರ್ಭದಲ್ಲೂ ಕೂಡ ಜೊತೆಯಾದಂಥವರು. ದೇವೇಗೌಡರು ಯಾವಾಗಲೂ ಕೂಡ ನೆನಪು ಮಾಡ್ಕೊಳ್ತಿರ್ತಾರೆ, ನನ್ನ ಬದುಕಿನ ಯಶಸ್ಸಿನ ಹಿಂದೆ ನನ್ನ ಪತ್ನಿಯ ಪಾತ್ರ ಬಹಳ ದೊಡ್ಡ ಮಟ್ಟಿಗಿದೆ ಅಂತ. ಇಂತಹ ಚೆನ್ನಮ್ಮರ ಮೇಲೆ ಅವತ್ತೊಂದಿನ ಆಸಿಡ್ ದಾಳಿ ಆಗತ್ತೆ. ಅದು 2001 ಫೆಬ್ರವರಿ 21ನೇ ತಾರೀಕು ಶಿವರಾತ್ರಿಯ ದಿನ. ದೇವೇಗೌಡರ ಕುಟುಂಬ ಏನ್ ಮಾಡ್ತಿರುತ್ತೆ, ಅವರ ಹುಟ್ಟೂರಾಗಿರುವಂತ ಹೊಳೆನರಸೀಪುರದ ಹರದನಹಳ್ಳಿಗೆ ಶಿವರಾತ್ರಿ ಪೂಜೆಗೆ ಯಾವಾಗಲೂ ಕೂಡ ಹೋಗ್ತಿರ್ತಾರೆ. ಅದನ್ನ ಮಿಸ್ ಮಾಡ್ತಾ ಇರೋದಿಲ್ಲ. ಅಲ್ಲೊಂದು ಈಶ್ವರನ ದೇವಸ್ಥಾನ ಇರುತ್ತೆ, ಅಥವಾ ಮಹದೇಶ್ವರ ಬೆಟ್ಟ ಅಂತಲೂ ಕೂಡ ಕರೀತಾರೆ. ಆ ಬೆಟ್ಟಕ್ಕೆ ಹೋಗಿ ಶಿವನಿಗೆ ಪೂಜೆಯನ್ನ ಸಲ್ಲಿಸ್ತಿರ್ತಾರೆ ಕುಟುಂಬ ಸಮೇತರಾಗಿ.
ಅವತ್ತು ಕೂಡ ಹಾಗೆ ಆಗತ್ತೆ. ಫೆಬ್ರವರಿ 21ನೇ ತಾರೀಕು ಕುಟುಂಬ ಸಮೇತರಾಗಿ ಹೋಗಬೇಕಾಗಿತ್ತು. ಆದರೆ ಯಾವುದೋ ಕೆಲಸದ ನಿಮಿತ್ತ ದೇವೇಗೌಡರು ಹೋಗೋದಿಕ್ಕೆ ಸಾಧ್ಯ ಆಗೋದಿಲ್ಲ, ರೇವಣ್ಣ ಕೂಡ ಹೋಗೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಕಾರಣಕ್ಕಾಗಿ ಚೆನ್ನಮ್ಮ ಹಾಗೆ ಅವರ ಸೊಸೆಯಾಗಿರುವಂಥ ಭವಾನಿ ರೇವಣ್ಣ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿ ವಾಪಸ್ ಬರುವಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಓರ್ವ ವ್ಯಕ್ತಿ ಹಿಂದ್ಗಡೆಯಿಂದ ಬಂದು ಬಿಡ್ತಾರೆ. ಚೆನ್ನಮ್ಮರ ಮೇಲೆ ಆಸಿಡ್ ಅಟ್ಯಾಕ್ ಮಾಡಿ ಬಿಡ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಶಾಕ್ ಆಗಿ ಬಿಡುತ್ತೆ. ಎಲ್ಲ ಕಡೆಗಳಲ್ಲೂ ಕೂಡ ಒಂದು ರೀತಿಯಲ್ಲಿ ಅಲ್ಲೋಲ ಕಲ್ಲೋಲ, ಜನ ಎದ್ನೋ ಬಿದ್ನೋ ಅಂತ ಓಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಚೆನ್ನಮ್ಮರ ಸೆಕ್ಯೂರಿಟಿಗೆ ಅಂತ ಪೊಲೀಸರು ಬಂದಿರ್ತಾರೆ, ಅವರು ಕೂಡ ಅರಕ್ಷಣ ಕಕ್ಕಾಬಿಕ್ಕಿ ಆಗ್ತಾರೆ. ಏನಾಗ್ತಿದೆ ಅನ್ನೋದು ಯಾರ ಗಮನಕ್ಕೂ ಕೂಡ ಬರೋದಿಲ್ಲ. ತಕ್ಷಣವೇ ಪೊಲೀಸರು ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿ ಆಗ್ತಾರೆ. ಆಗ ಆದಂತ ಇನ್ನೊಂದು ಶಾಕ್ ಏನಪ್ಪಾ ಅಂದ್ರೆ, ಆರೋಪಿ ಯಾವುದೋ ವಿರೋಧ ಪಕ್ಷಕ್ಕೆ ಸೇರಿದಂಥವರಾಗಿರೋದಿಲ್ಲ, ಆರೋಪಿ ಇನ್ಯಾರೋ ಸುಪಾರಿ ಕೊಟ್ಟು ಕಳಿಸಿದ್ದು ಆ ಥರವೂ ಕೂಡ ಆಗಿರೋದಿಲ್ಲ. ಆರೋಪಿ ಯಾರಾಗಿರ್ತಾರೆ ಅಂದ್ರೆ ದೇವೇಗೌಡರ ಸಹೋದರ ಅಥವಾ ತಮ್ಮ ಆಗಿರುವಂತ ಬಸವೇಗೌಡರ ಮಗ ಲೋಕೇಶ್. 22 ವರ್ಷದ ಯುವಕ ಲೋಕೇಶ್ ತನ್ನ ದೊಡ್ಡಮ್ಮನ ಮೇಲೆ ಈ ರೀತಿಯಾಗಿ ಆಸಿಡ್ ದಾಳಿ ಮಾಡಿಬಿಡ್ತಾರೆ. ತಕ್ಷಣವೇ ಚೆನ್ನಮ್ಮರನ್ನ ಮಲ್ಯ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಮೂವರು ವೈದ್ಯರ ತಂಡ ಅವರಿಗೆ ಚರ್ಮ ಕಸಿಯನ್ನ ಮಾಡುತ್ತೆ. ತಲೆಭಾಗ, ಎದೆ, ದೇಹದ ಬೇರೆ ಬೇರೆ ಭಾಗಕ್ಕೂ ಕೂಡ ಗಾಯ ಆಗಿರುತ್ತೆ. ಚರ್ಮದ ಕಸಿ ಯಶಸ್ವಿಯಾಗುತ್ತೆ. ತೀವ್ರ ನಿಗಾ ಘಟಕದಲ್ಲಿ ಐಸಿಯುನಲ್ಲಿ ಟ್ರೀಟ್ಮೆಂಟ್ ಕೊಡಲಾಗುತ್ತೆ. ಹೆಚ್ಚು ಕಡಿಮೆ 2 ತಿಂಗಳು ಪ್ರಜ್ಞೆ ಇರಲಿಲ್ಲ. ವೈದ್ಯಕೀಯ ನಿಗಾ ಸರಿಯಾದ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಸಿಕ್ಕಂತ ಕಾರಣಕ್ಕಾಗಿ ಚೆನ್ನಮ್ಮರನ್ನ ಉಳಿಸಿಕೊಳ್ಳುವಲ್ಲಿ ಯಶಸ್ವಿ ಆಗ್ತಾರೆ. ಚೆನ್ನಮ್ಮ ಪ್ಲೇಸ್ನಲ್ಲಿ ಯಾರಾದರೂ ಸಾಮಾನ್ಯರು ಇದ್ದಿದ್ರೆ ಅವತ್ತು ಪ್ರಾಣವೇ ಉಳಿತಾ ಇರಲಿಲ್ಲ. ಯಾಕಂದ್ರೆ ಆಸಿಡ್ ಅಷ್ಟರ ಮಟ್ಟಿಗೆ ಪವರ್ಫುಲ್ ಆಗಿತ್ತು. ಆಸಿಡ್ ಎರಚಿದವರ ಉದ್ದೇಶವೂ ಕೂಡ ಅವರ ಪ್ರಾಣ ತೆಗಿಬೇಕೇ ಅನ್ನೋದಾಗಿತ್ತು. ಈ ಕಾರಣಕ್ಕಾಗಿ ಅಂತ ಪವರ್ಫುಲ್ ಆಸಿಡ್ ಅನ್ನು ತಂದಿದ್ರು. ಇನ್ನು ಚಿಕ್ಕ ಪುಟ್ಟ ಗಾಯ ಆಗಿದ್ದಂಥ ಭವಾನಿ ರೇವಣ್ಣರಿಗೂ ಕೂಡ ಟ್ರೀಟ್ಮೆಂಟ್ ಅನ್ನ ಕೊಡಲಾಗುತ್ತೆ. ಅವರು ಕೂಡ ಸುಧಾರಿಸಿಕೊಳ್ತಾರೆ. ಚೆನ್ನಮ್ಮ ಸಾಕಷ್ಟು ದಿನಗಳ ಕಾಲ ಒದ್ದಾಡಿ ಅಂತಿಮವಾಗಿ ಅವರು ಕೂಡ ಸುಧಾರಿಸಿಕೊಳ್ತಾರೆ. ಅವರ ಆರೋಗ್ಯ ಸ್ಥಿತಿ ಸಾಮಾನ್ಯ ಎನ್ನುವ ರೀತಿಯಲ್ಲಿ ಬರುತ್ತೆ. ನೀವು ಈಗಲೂ ಕೂಡ ಅವರ ಮುಖವನ್ನು ನೋಡಿದಾಗ ಆ ಆಸಿಡ್ನ ಗುರುತು ಅಥವಾ ಗಾಯ ಎಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ಗಮನಿಸಬಹುದು. ಅದಾದ ಬಳಿಕ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹರದನಹಳ್ಳಿಯಲ್ಲಿ ದೊಡ್ಡ ಕೋಲಾಹಲವೇ ಸೃಷ್ಟಿಯಾಗಿ ಬಿಡುತ್ತೆ. ಒಂದು ರೀತಿಯಾದಂತಹ ಶೋಕ ಭಾವ ಎಲ್ಲ ಕಡೆಗಳಲ್ಲೂ ಕೂಡ ಇರುತ್ತೆ. ಯಾಕಂದ್ರೆ ಆ ಭಾಗದ ಜನರಿಗೆ ದೇವೇಗೌಡರು ಅಂದ್ರೆ ವಿಶೇಷವಾದಂಥ ಅಭಿಮಾನ, ಪ್ರೀತಿ, ಗೌರವ ಎಲ್ಲವೂ ಕೂಡ ಇರುತ್ತೆ. ಅವರ ಪತ್ನಿಗೆ ಹೀಗಾಗ್ಬಿಡುತ್ತಲ್ಲ ಅನ್ನೋದು ಎಲ್ರಿಗೂ ಕೂಡ ಬೇಸರದ ವಿಚಾರ. ಹಾಗೆ ಇನ್ನು ಆತಂಕ ಸೃಷ್ಟಿಸುವಂತ ವಿಚಾರ ಏನಪ್ಪಾ ಅಂದ್ರೆ, ದೇವೇಗೌಡರು ಯಾವತ್ತೂ ಕೂಡ ಮಿಸ್ ಮಾಡ್ತಿರ್ಲಿಲ್ಲ ಅಂತೆ ಆ ಶಿವರಾತ್ರಿ ಹಬ್ಬವನ್ನ. ಆದ್ರೆ ಅವತ್ತು ದೇವೇಗೌಡರು ಹೋಗಿರ್ಲಿಲ್ಲ. ಅಪ್ಪಿತಪ್ಪಿ ದೇವೇಗೌಡರು ಹೋಗಿದ್ರೆ ಅಪ್ಪಿತಪ್ಪಿ ಅವ್ರ ಮೇಲೂ ಕೂಡ ಆಸಿಡ್ ಬೀಳುವಂತ ಸಾಧ್ಯತೆ ಇತ್ತು ಎನ್ನುವ ರೀತಿಯಲ್ಲೂ ಕೂಡ ಆ ನಂತರ ಚರ್ಚೆ ಆಯಿತು. ಅದಾದ ಬಳಿಕ ಕಾರಣ ಏನು, ಇದರ ಹಿಂದಿದ್ದವರು ಯಾರು, ಇಂಥ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೆಯಿತು. ಹಾಗೆ ಎಸ್.ಎಂ. ಕೃಷ್ಣ ಸರ್ಕಾರ ಇರುತ್ತೆ, ಅವರು ಮುಖ್ಯಮಂತ್ರಿಗಳಾಗಿರ್ತಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಆಗ ಗೃಹ ಸಚಿವರಾಗಿರ್ತಾರೆ. ತಕ್ಷಣವೇ ಆಗ ಏನ್ ಮಾಡ್ತಾರೆ, ಸಿಒಡಿ ತನಿಖೆಗೆ ಆದೇಶವನ್ನು ಹೊರಡಿಸ್ತಾರೆ. ಹಾಗೆ ನ್ಯಾಯಾಂಗ ತನಿಖೆಗೂ ಕೂಡ ಆದೇಶವನ್ನು ಹೊರಡಿಸಲಾಗುತ್ತೆ. ಆದರೆ ದೇವೇಗೌಡರು ಆ ಸಂದರ್ಭದಲ್ಲಿ ಮನವಿ ಮಾಡ್ಕೊಂಡಿರ್ತಾರೆ, ತಮ್ಮನ ಮಗನೇ ದಾಳಿ ಮಾಡಿದಂತಹ ಕಾರಣಕ್ಕಾಗಿ ಇಂತಹ ತನಿಖೆ ಯಾವುದೂ ಅವಶ್ಯಕತೆ ಇಲ್ಲ, ಈ ಕಾರಣಕ್ಕಾಗಿ ತನಿಖೆ ಬೇಡ ಎನ್ನುವ ರೀತಿಯಲ್ಲಿ ಅವ್ರು ಕೇಳ್ಕೊಳ್ತಾರೆ. ಜೊತೆಗೆ ಇದು ರಾಜ್ಯ ಸರ್ಕಾರಕ್ಕೆ ಬಿಟ್ಟಿದ್ದು, ನಾನೇನು ಮೂಗು ತುರ್ಸೋದಿಕ್ಕೆ ಹೋಗೋದಿಲ್ಲ ಅಂತ ಹೇಳ್ತಾರೆ. ಹೀಗಾಗಿ ನ್ಯಾಯಾಂಗ ತನಿಖೆಗೆ ಹೊರಡಿಸಿ ಅದಾದ ಬಳಿಕ ಅದನ್ನ ವಾಪಸ್ ತೆಗೆದುಕೊಳ್ಳಲಾಗುತ್ತೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಅಂಥದ್ದೊಂದು ಡಿಸಿಷನ್ ಅನ್ನ ತೆಗೆದುಕೊಳ್ತಾರೆ. ಆನಂತರ ಗೊತ್ತಾದಂತಹ ಸಂಗತಿ ಏನಪ್ಪಾ ಅಂದ್ರೆ, ದೇವೇಗೌಡರು ತಂದೆಗೆ ಇಬ್ಬರು ಗಂಡು ಮಕ್ಕಳು, ದೇವೇಗೌಡರು ಹಾಗೆ ಬಸವೇಗೌಡರು. ನಾನು ಆರಂಭದಲ್ಲಿ ಹೇಳಿದ ಹಾಗೆ ಬಸವೇಗೌಡರು ಏನ್ ಮಾಡ್ತಿರ್ತಾರೆ, ಅವರಿಗೆ 6 ಜನ ಮಕ್ಕಳು. ಬಸವೇಗೌಡರಿಗೂ ಕೂಡ ಆರೋಗ್ಯ ಸರಿ ಇರೋದಿಲ್ಲ, ಅವರಿಗೆ ನಿರ್ದಿಷ್ಟವಾದಂಥ ಉದ್ಯೋಗವೂ ಕೂಡ ಇರೋದಿಲ್ಲ. ಇರುವಂತ ಕಡಿಮೆ ಕೃಷಿ ಭೂಮಿಯಲ್ಲಿ ಅವರು ಕೃಷಿಯನ್ನ ಮಾಡ್ತಿರ್ತಾರೆ. 6 ಜನ ಮಕ್ಕಳನ್ನ ಸಾಕೋದು ಕೂಡ ಬಹಳ ಕಷ್ಟ ಆಗಿರುತ್ತೆ. ಅತ್ಯಂತ ಬಡತನದ ಕುಟುಂಬ. ಇತ್ತ ದೇವೇಗೌಡರ ಸ್ಥಿತಿಯನ್ನು ಗಮನಿಸಿದಾಗ ದೇವೇಗೌಡರು ಪ್ರಧಾನಿ ಹುದ್ದೆವರೆಗೂ ಹೋಗಿಬಿಟ್ರು. ಅತ್ಯಂತ ಶ್ರೀಮಂತಿಕೆಯ ಬದುಕನ್ನ ಅವರು ಸಾಗಿಸ್ತಾ ಇದ್ರು. ಸ್ವಂತ ಅಣ್ಣ ತಮ್ಮ ಆದರೂ ಕೂಡ ಇಬ್ಬರ ಕುಟುಂಬಗಳ ನಡುವೆ ಅಜಗಜಾಂತರ ವ್ಯತ್ಯಾಸ ಇತ್ತು. ಆರಂಭದಲ್ಲಿ ದೇವೇಗೌಡರು ಆ ಕುಟುಂಬಕ್ಕೆ ಸಹಾಯವನ್ನ ಮಾಡ್ತಾ ಇದ್ರಂತೆ. ಅದಾದ ಬಳಿಕ ಬೇರೆ ಬೇರೆ ಕಾರಣಗಳಿಗಾಗಿ ಆ ಕುಟುಂಬಕ್ಕೆ ದೇವೇಗೌಡರ ಕಡೆಯಿಂದ ಸಹಾಯ ಸಿಗ್ತೇ ಇರೋದಿಲ್ಲ. ಹೀಗಾಗಿ ಆ ಕುಟುಂಬಗಳ ನಡುವೆಯೇ ಭಿನ್ನಾಭಿಪ್ರಾಯ ಎಲ್ಲವೂ ಕೂಡ ಶುರುವಾಗಿರುತ್ತೆ. ಅದರಲ್ಲೂ ಕೂಡ ಬಸವೇಗೌಡರ ಮಕ್ಕಳಿಗೆ ಆಗತಾನೆ ಒಂದು ರೀತಿಯಲ್ಲಿ ಈ ರಕ್ತ ಕುದಿಯುವ ವಯಸ್ಸು ಅಂತೀವಲ್ಲ, ಅಂತಹ ವಯಸ್ಸು, 22, 23 ಇಂತಹ ಆಸುಪಾಸಿನ ವಯಸ್ಸು. ಆಗಲೇ ಒಂದು ರೀತಿಯಲ್ಲಿ ದೇವೇಗೌಡರ ಮೇಲೆ ಅಥವಾ ಅವರ ಕುಟುಂಬದ ಮೇಲೆ ದ್ವೇಷ ಭಾವನೆಯನ್ನ ಬೆಳೆಸ್ಕೊಂಡು ಇರ್ತಾರೆ. ಆಗ ಒಂದಷ್ಟು ಜನ ಈ ಬೆಂಕಿಗೆ ತುಪ್ಪ ಸುರಿಯುವಂತ ಕೆಲಸ ಅಂತೀವಲ್ಲ, ಅಂತಹ ಕೆಲಸವನ್ನ ಒಂದಷ್ಟು ಜನ ಮಾಡ್ತಾರೆ. ಅಂದ್ರೆ ಅವರಿಗೆ ಇನ್ನಷ್ಟು ಕುಮ್ಮಕ್ಕು ಕೊಡೋದು ಅಥವಾ ಅವ್ರಿಗೆ ಇನ್ನಷ್ಟು ನೀವು ಹಾಗೆ ಮಾಡು ಹೀಗೆ ಮಾಡು ಅಂತ ಹೇಳ್ಕೊಡೋದು, ಇಂಥದ್ದೆಲ್ಲವನ್ನು ಕೂಡ ಮಾಡ್ತಾರೆ. ಇದೆಲ್ಲವನ್ನು ಕೂಡ ಕೇಳಿಸ್ಕೊಂಡು ಪ್ರವೋಕ ಆದಂಥ ಬಸವೇಗೌಡರ ಮಗ ಲೋಕೇಶ್ ಗೌಡ, ಬರೀ 22 ವರ್ಷ ವಯಸ್ಸು, ಅವತ್ತಿನ ದಿನ ನೀಟಾಗಿ ನೋಡ್ಕೊಂಡು ಬಂದು ಈ ರೀತಿಯಾಗಿ ಅಟ್ಯಾಕ್ ಮಾಡ್ತಾರೆ. ಅವರ ಟಾರ್ಗೆಟೇ ಚೆನ್ನಮ್ಮ ಆಗಿದ್ರಂತೆ. ಆಗ ಸಿಕ್ಕಿದ್ದಂಥ ಒಂದಷ್ಟು ಮಾಹಿತಿ ಅಥವಾ ಆಗ ಚರ್ಚೆ ಆದಂಥ ವಿಚಾರ ಅಂದ್ರೆ, ದೇವೇಗೌಡರು ಸಹಾಯ ಮಾಡೋದಕ್ಕೆ ಮುಂದಾದರೂ ಕೂಡ ಚೆನ್ನಮ್ಮ ಬಿಡ್ತಿಲ್ಲ ಎನ್ನುವ ರೀತಿಯಲ್ಲಿ ಅವರಿಗೊಂದು ಭಾವನೆ ಬಂದು ಬಿಟ್ಟಿತ್ತಂತೆ. ಈ ಕಾರಣಕ್ಕಾಗಿ ಚೆನ್ನಮ್ಮರನ್ನೇ ಟಾರ್ಗೆಟ್ ಮಾಡಿ ಚೆನ್ನಮ್ಮರ ಮೇಲೆ ದಾಳಿ ಮಾಡ್ತಾರೆ. ಅದಾದ ಬಳಿಕ ಪೊಲೀಸರು ಲೋಕೇಶ್ ಗೌಡ, ಶ್ರೀನಿವಾಸ್ ಎನ್ನುವಂಥ ವ್ಯಕ್ತಿ, ಜ್ಞಾನೇಶ್ ಅಂತ ಲೋಕೇಶ್ ಸಹೋದರ ಜ್ಞಾನೇಶ್, ಹಾಗೆ ಮತ್ತೋರ್ವ, ಒಟ್ಟು 4 ಮಂದಿಯನ್ನ ಬಂಧಿಸಿರ್ತಾರೆ. ಲೋಕೇಶ್ ಎನ್ನುವಂಥ ವ್ಯಕ್ತಿ ಮಾಡಿದಂತಹ ಕೃತ್ಯ ಅಥವಾ ಎಸಗಿದಂತಹ ಆ ತಪ್ಪು ಪ್ರೂವ್ ಕೂಡ ಆಗತ್ತೆ. 8 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ಕೂಡ ವಿಧಿಸಲಾಗತ್ತೆ. ಹಾಗೆ ಲೋಕೇಶ್ ಗೌಡ ಸಹೋದರ ಜ್ಞಾನೇಶ್ ಈ ಪ್ರಕರಣದಿಂದ ಖುಲಾಸೆ ಆಗ್ತಾರೆ. ಇನ್ನು ಉಳಿದಂಥವರೆಲ್ಲರೂ ಕೂಡ ಖುಲಾಸೆ ಆಗ್ತಾರೆ. ಆಗ ಕೇಳಿಬಂದಂಥ ಮಾತದೇ, ಇದರ ಹಿಂದೆ ಕಾಂಗ್ರೆಸ್ ಇರಬಹುದು, ಕಾಂಗ್ರೆಸ್ ನಾಯಕರು ಕೂಡ ಸಾಥ್ ಕೊಟ್ಟಿರಬಹುದು ಅಥವಾ ಕಾಂಗ್ರೆಸ್ ನಾಯಕರು ಏನಾದರೂ ಹೇಳ್ಕೊಟ್ಟಿರಬಹುದು, ಇಂತಹ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ಆ ಸಂದರ್ಭದಲ್ಲಿ ಬಹಳ ಜೋರಾಗಿ ನಡೀತು. ಹರದನಹಳ್ಳಿ ಭಾಗದಲ್ಲಿ ಒಂದಷ್ಟು ದಿನಗಳ ಕಾಲ ಬಂದ್ ಮಾಡಲಾಯಿತು. ಹರದನಹಳ್ಳಿಗೆ ಪ್ರತಿದಿನ ಪೊಲೀಸರು ಬರೋದು, ಮಾಧ್ಯಮದವರು ಬರೋದು, ಇಂಥದ್ದೆಲ್ಲವೂ ಕೂಡ ಆಗಿ ಹೋಗ್ಬಿಟ್ಟಿತ್ತು. ಒಟ್ಟಾರೆಯಾಗಿ ದೇವೇಗೌಡರ ಊರು ಆಗ ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿತ್ತು. ಇದೆಲ್ಲವೂ ಕೂಡ ಆಗ ನಡೆದಂಥ ಸಂಗತಿ. ಅದಾದ ಬಳಿಕಿನ ವಿಚಾರ ಏನಪ್ಪಾ ಅಂದ್ರೆ, ಬಸವೇಗೌಡರಿಗೆ ಕ್ಯಾನ್ಸರ್ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ, ದೇವೇಗೌಡರ ಸಹೋದರನಿಗೆ. ಇತ್ತ ಮಗ ಲೋಕೇಶ್ ಗೌಡ ಜೈಲಿನಲ್ಲಿ ಇರ್ತಾರೆ. ಮಗನ ಕೊರಗಿನಲ್ಲೇ ಅವರು ಪ್ರತಿದಿನ ಕಾಲ ಕಳೀತಿರ್ತಾರೆ. ಮಗ ಹೀಗೆ ಮಾಡ್ಕೊಂಡ್ಬಿಟ್ನಲ್ಲ, ಈ ರೀತಿಯಾಗಿ ಜೈಲಿಗೆ ಹೋಗಿಬಿಟ್ನಲ್ಲ ಅಂತ ಹೇಳಿ. ಇದೆಲ್ಲವೂ ಕೂಡ ದೇವೇಗೌಡರ ಗಮನಕ್ಕೆ ಬಂದಂಥ ಕಾರಣಕ್ಕಾಗಿ ಹೈಕೋರ್ಟ್ ನ್ಯಾಯಮೂರ್ತಿಯವರಿಗೆ ಅವರು ರಿಕ್ವೆಸ್ಟ್ ಮಾಡ್ಕೊಳ್ತಾರಂತೆ. ಒಟ್ಟು 8 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ವಿಧಿಸಲಾಗಿರುತ್ತೆ. ಆದರೆ ಅದನ್ನ ಕೇವಲ 4.5 ವರ್ಷಕ್ಕೆ ಇಳಿಸಿ ಇನ್ನುಳಿದ ವರ್ಷಗಳ ಕಾಲ ಶಿಕ್ಷೆ ಬೇಡ ಅಂತ ಹೇಳಿ ದೇವೇಗೌಡರು ಮನವಿ ಮಾಡಿಕೊಂಡಂಥ ಕಾರಣಕ್ಕಾಗಿ ಅವ್ರನ್ನ ಜೈಲಿನಿಂದ ರಿಲೀಸ್ ಮಾಡಲಾಗುತ್ತೆ. ಹೀಗಾಗಿ ಆಸಿಡ್ ಅನ್ನು ಎರಚಿದಂಥ ಕಾರಣಕ್ಕಾಗಿ ಲೋಕೇಶ್ ಗೌಡ ಹೆಚ್ಚು ಕಡಿಮೆ 4ರಿಂದ 4.5 ವರ್ಷಗಳ ಕಾಲ ಜೈಲಿನಲ್ಲಿ ಕಾಲ ಕಳೆಯುವಂತಾಯಿತು. ಅದಾದ ಬಳಿಕ ದೇವೇಗೌಡರಿಂದಾಗಿ ಅವರು ರಿಲೀಸ್ ಆದರು. ಒಟ್ಟಾರೆಯಾಗಿ 2001 ಫೆಬ್ರವರಿ 21ನೇ ತಾರೀಕು ನಡೆದಂತಹ ಆ ಘಟನೆ ಆ ಸಂದರ್ಭದಲ್ಲಿ ಸಾಕಷ್ಟು ಕೋಲಾಹಲವನ್ನೇ ಉಂಟು ಮಾಡಿತ್ತು. ಬಹಳ ದೊಡ್ಡ ಮಟ್ಟಿಗೆ ಚರ್ಚೆಗೂ ಕೂಡ ಗ್ರಾಸವಾಗಿತ್ತು. ಅದಾದ ಬಳಿಕ ಪೊಲೀಸರು ಬಂದಂತ ನಿರ್ಧಾರ ಅಥವಾ ಪೊಲೀಸರು ಕೊನೆಯದಾಗಿ ಕನ್ಕ್ಲೂಡ್ ಮಾಡಿದ್ದೇನಪ್ಪ ಅಂದ್ರೆ ಇದು ಫ್ಯಾಮಿಲಿ ಡಿಸ್ಪ್ಯೂಟ್, ಕುಟುಂಬದ ನಡುವೆ ಭಿನ್ನಾಭಿಪ್ರಾಯವೇ ಘಟನೆಗೆ ಕಾರಣ ಅಂತ. ಆದರೆ ದೇವೇಗೌಡರು ಇತ್ತೀಚಿನ ಒಂದು ಕಾರ್ಯಕ್ರಮದಲ್ಲಿ ಹೇಳ್ಕೊಂಡಿದ್ರು, ಕೇವಲ ಫ್ಯಾಮಿಲಿ ಡಿಸ್ಪ್ಯೂಟ್ ಅಲ್ಲ, ಇದರ ಹಿಂದೆ ಒಂದಷ್ಟು ಜನ ತಂತ್ರವನ್ನ ಮಾಡಿದ್ರು, ಕುತಂತ್ರವನ್ನ ಹೆಣೆದಿದ್ರು, ಹೀಗಾಗಿ ಚೆನ್ನಮ್ಮರ ಮೇಲೆ ಆಸಿಡ್ ಅಟ್ಯಾಕ್ ಆಯಿತು ಅಂತ. ಒಟ್ಟಾರೆಯಾಗಿ ಅಂದಿನ ಘಟನೆಯನ್ನ ಇವತ್ತು ನೆನಪಿಸುವಂತ ಕೆಲಸವನ್ನ ಮಾಡಿದೆ. ನಿಮ್ಗೆ ಏನಿಸ್ತಾ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.